ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಇದೆ. ವರಮಹಾಲಕ್ಷ್ಮಿ ಹಬ್ಬ ಇದೇ ಮೀನರಾಶಿಯವರಿಗೆ ವರಪ್ರದಳಾಗ್ತಾಳ, ಆಶೀರ್ವಾದ ನೀಡ್ತಾಳ, ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡ್ತಾಳ. ನೋಡ್ತಾ ಹೋಗೋಣ. ನೋಡಿ, ಮೀನರಾಶಿನ ಬಚಕ್ರದಲ್ಲಿ ಯಾಕೆ 12ನೇ ಮನೆ ಇಟ್ಟರು ನಮ್ಮ ಮಹಾನುಭಾವರು ಅಂತ ನೋಡ್ತಾ ಹೋಗ್ಬೋದು. ನೋಡಿ, ಪ್ರತಿಯೊಂದು ಮಾಡ್ತಾರೆ ನಮ್ಮ ಕಾಲಜ್ಞಾನಿಗಳು ಅಂತ ಅಂದರೆ ಅವ್ರು ಸುಮ್ಮನೆ ಮಾಡೋದಿಲ್ಲ ವೀಕ್ಷಕರೇ. ಪ್ರತಿಯೊಂದರಲ್ಲಿ ಏನಾರು ಒಂದು ಅರ್ಥಗರ್ಭಿತವಾಗಿರುತ್ತೆ. ಅವ್ರು ಏನು ಮಾಡಿದ್ರು ಸಮಯೋಚಿತವಾಗಿ ಮಾಡಿರ್ತಾರೆ. ಯಾಕಂದರೆ ಕಾಲಜ್ಞಾನಿಗಳ ಒಂದು ಜ್ಞಾನದ ಮಟ್ಟ ಆ ಮಟ್ಟಿಗಿರುತ್ತೆ. ಯಾವಾಗ ಗ್ರಹಣ ಆಗುತ್ತೆ, ಯಾವಾಗ ರಾಹು ಕೇತುಗಳ ಒಂದು ರವಿಚಂದ್ರನಿಗೆ, ರವಿ ಮತ್ತು ಸೂರ್ಯನಿಗೆ ಹಿಡಿತಾರೆ, ಯಾವಾಗ ಗ್ರಹಣಗಳ ಒಂದು ಕಂಬಸ್ಟ್ ಆಗತ್ತೆ, ಪ್ರಪಂಚದಲ್ಲಿ ಯಾವಾಗ ಏರಿಳಿತಗಳಾಗತ್ತೆ, ತೊಂದರೆಗಳಾಗತ್ತೆ, ಹವಾಮಾನಗಳ ವೈಪರೀತ್ಯಗಳಾಗತ್ತೆ, ಎಲ್ಲೋ ಒಂದು ಕಡೆ ಏರುಪೇರುಗಳಾಗತ್ತೆ, ಜೊತೆಗೆ ಸುನಾಮಿಗಳಂತ ಸಂಭವಿಸುತ್ತೆ. ಈಗ ತುಂಬ ಕಡೆ ನಾವು ನೋಡ್ತಾ ಇದ್ದೀವಿ, ಏರೋಪ್ಲೇನ್ ಬೀಳ್ತಾ ಇದೆ. ಕಳೆದ ಸಂಚಿಕೆಯಲ್ಲಿ ನೋಡಿದ್ರೆ ಎಷ್ಟು ಏರ್ ಫ್ಲೈಟ್ ಅಂದರೆ ಏರ್ಲೈನ್ಸಲ್ಲಿ ಸಂಬಂಧಪಟ್ಟಂತೆ ತುಂಬ ತೊಂದರೆಗಳನ್ನು ನೋಡ್ತಾ ಹೋದರೆ, ಯಾಕೆ ಅಂದರೆ ಗಾಳಿಗೆ ಸಂಬಂಧಪಟ್ಟಂತೆ ತೊಂದರೆಗಳಾಗತ್ತೆ ಅಂತ ಹೇಳಿ ಆಲ್ರೆಡಿ ಕಾಲಜ್ಞಾನಿಗಳು ತಮ್ಮ ಒಂದು ತಾಳೆಗರಿಗಂತೆಯಲ್ಲಿ ಬರೆದಿಟ್ಟಿದ್ದಾರೆ ವೀಕ್ಷಕರೇ. ಆ ಮಟ್ಟಿನ ಸಾಧನೆ, ಆ ಮಟ್ಟಿನ ಒಂದು ಗುರಿ ಸಾಧನೆ ಮಾಡ್ತಾರೆ ಅಂತಂದರೆ ಸುಮ್ಮನೆ ಅಲ್ಲ ನಮ್ಮ ಕಾಲಜ್ಞಾನಿ ಪುರುಷರು. ಕಾಲಪುರುಷನ ಅಂಗದಲ್ಲಿ ಬರುವಂತಹ ಮೀನರಾಶಿ ಇದೆಯಲ್ಲ, ಅದು 12ನೇ ಮನೆ ನೋಡಿ. ಕಾಲಪುರುಷನ ಅಂಗಕ್ಕೆ 9ನೇ ಮನೆಯವನಾಗಿ 12ನೇ ಮನೆ ಅಂದರೆ ನಿಮ್ಮ ಧರ್ಮ ಕರ್ಮವನ್ನು ತಿಳಿಸುವಂಥವನು ಅವನೇ ಆಗಿರ್ತಾನೆ, ಗುರು ಆಗಿರ್ತಾನೆ. ಅದಕ್ಕೆ ಧರ್ಮಕ್ಕೆ ಅಧಿಪತಿ ಗುರು ಮಾಡಿದ್ರೆ ಕರ್ಮಕ್ಕೆ ಅಧಿಪತಿ ಶನಿನ ಮಾಡ್ತಾ ಹೋದ್ರು. ಒಂದೊಂದು ಕಾಲಪುರುಷನ ಅಂಗದಲ್ಲಿ ಒಂದೊಂದು ರಾಶಿನ ನೋಡ್ತಾ ಹೋದ್ರೆ ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿಯ ಒಂದು ವಿಶೇಷತೆಗಳನ್ನ ಇಟ್ಟಿರ್ತಾನೆ ದೇವರು. ಅದೇ ರೀತಿ ಮೀನರಾಶಿಯವರಿದ್ದಾರಲ್ಲ, ಗುರು ಅಧಿಪತಿ. ಮೀನರಾಶಿಗೆ ಗುರು ಅಧಿಪತಿಯಾಗಿ 10ನೇ ಮನೆ ಅಧಿಪತಿನೂ ಅವನೇ ಇಟ್ಟಿದ್ದಾನೆ. ಹಂಗಾಗಿ ಮೀನರಾಶಿಯವರು ಏನೇ ಮಾಡಿದ್ರು ಕೂಡ ತುಂಬ ಧರ್ಮದ ಕಾರ್ಯಗಳಲ್ಲಿ ಹೋಗುವಂಥವ್ರು, ಸೊ ಧಾರ್ಮಿಕ ಚಿಂತನೆಗಳಲ್ಲಿ ಇರುವಂಥವ್ರು, ಸ್ಪಿರಿಚುವಲ್ ಮೂಮೆಂಟ್ ಜಾಸ್ತಿ. ಈ ರಾಶಿಯಲ್ಲಿ ಹುಟ್ಟಿರೋರ್ನೇ ನಾವು ಜಾಸ್ತಿ ಅಘೋರಿಗಳನ್ನಾಗಿ ನೋಡಬಹುದು, ಅಂದರೆ ಸದ್ಗುರುಗಳನ್ನಾಗಿ ನೋಡ್ಬೋದು, ಒಳ್ಳೊಳ್ಳೆ ಗುರುಗಳನ್ನಾಗಿ ನೋಡ್ಬೋದು, ಸಾಧಕರನ್ನಾಗಿ ನೋಡ್ಬೋದು, ಒಳ್ಳೊಳ್ಳೆ ವಿದ್ಯೆಗಳಲ್ಲಿ ಪರಿಣಿತರಾಗಿರುವಂತಹ ವಿದ್ವಾಂಸರುಗಳನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ನೋಡಿ, ಯಾರಲ್ಲಿ ಹೈಲಿ ನಾಲೆಡ್ಜ್ ಇರುತ್ತಲ್ಲ, ಹೈಲಿ ನಾಲೆಡ್ಜ್ ಪವರ್ ಇರೋರು ಮಾತ್ರ ಸಾಧಕರಾಗ್ತಾರೆ, ಸುಮ್ಮನೆ ಅಲ್ಲ. ನೋಡಿ, ನೂರಾರು ವರ್ಷಗಳಿಂದ ನಮ್ಮ ತಪಸ್ಸಿಗೆ ಅಂತ ಕುಳಿತುಕೊಳ್ಳುವಂಥ ಜ್ಞಾನಿಗಳಿರ್ತಿದ್ರಲ್ಲ, ಅವ್ರಿಗೇನು ಹೊಟ್ಟೆ ಹಸಿವಾಗ್ತಿರ್ಲಿಲ್ವಾ? ಖಂಡಿತ ಆಗ್ತಿತ್ತು. ಹಸಿವಾಗದೆ ಏನಂತೆ, ಆದರೆ ಅವರು ಗಾಳಿಯಲ್ಲಿ ಒಂದಾಗ್ತಾಯಿದ್ರು, ದೇವರಲ್ಲಿ ಒಂದಾಗ್ತಾಯಿದ್ರು. ನೂರಾರು ವರ್ಷ ಏನೂ ತಿಂದೆ ಒಂದೇ ಕಡೆ ಕುಳಿತುಕೊಳ್ತಿದ್ರು ಅಂತಂದರೆ ನೋಡಿ, ಅವರು ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ತಾ ಇದ್ರು, ಸಪ್ತ ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೊಳ್ತಾ ಇದ್ರು. ಆ 7 ಚಕ್ರ ಆ್ಯಕ್ಟಿವಲ್ಲಿ ಪಂಚೇಂದ್ರಿಯಗಳನ್ನು ಕಂಟ್ರೋಲ್ ಇಟ್ಕೊಂಡು ದೇವರಿಗೆ ತುಂಬ ಹತ್ತಿರರಾಗ್ತಿದ್ರು. ಇದು ಉದಾಹರಣೆಯಾಗಿ ನಾವು ರಾವಣನ್ನೇ ಕೊಡ್ಬೋದು. ಯಾಕೆಂದರೆ ಶಿವನ ಆತ್ಮಲಿಂಗವನ್ನು ಪಡೆದಂತಹ ರಾವಣ ಎಂತಹ ಮಹಾಜ್ಞಾನಿ, ಎಂತಹ ಮಹಾ ತಪಸ್ವಿ ಅನ್ನೋದನ್ನು ನೋಡ್ತಾ ಹೋಗಿ. ನೋಡಿ, ಸುಮ್ಮನೆ ಅಲ್ಲ, ಅವತ್ತಿನ ಕಾಲದಲ್ಲಿ ಕಾಲದಿಂದನೂ ತೋರಿಸ್ಕೊಳ್ತಾ ಬರ್ದಿದ್ದಾರೆ. ಭಕ್ತ ಸಿರಿಯಾಳೆ ಆಗಿರ್ಬೋದು, ನಾವು ದೇವರಲ್ಲಿ ಏನೇ ಬೇಡ್ತೀವಿ, ಬೇಡಬೇಕು ಅಂತ ಹೆಂಗೆ ಬೇಡ್ತಿದ್ರು. ನಾವು ಇವತ್ತಿನ ಕಾಲದಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಒಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದು ಪೂಜೆ ಮಾಡಿದ್ರೆ ಮುಗ್ದೋಯ್ತು, ದೇವರು ವರಪ್ರಸಾದ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲ ವೀಕ್ಷಕರೇ, ಕಳೆದು ನೋಡಿ, ನೀವು ಪುರಾಣಗಳನ್ನು ತೆಗೀರಿ, ಇತಿಹಾಸಗಳನ್ನು ಓದಿ ಎಷ್ಟು ಕಷ್ಟಪಡ್ತಿದ್ರು ಅಂದರೆ ತಪಸ್ಸಿಗೆ ಕುತ್ಕೊಂಡು ಅವ್ರಿಗೆ ತಮಗೆ ಬೇಕಾದದನ್ನು ಪಡೆಯುವಂತಹ ಶಕ್ತಿ ಆ ಸಾಧಕರಲ್ಲಿರ್ತಿತ್ತು, ಆ ಒಂದು ಮಹಾಜ್ಞಾನಿಗಳಲ್ಲಿರ್ತಿತ್ತು, ಮಹಾಪುರುಷರಲ್ಲಿರ್ತಿತ್ತು. ಅಂತಹ ಮಹಾಪುರುಷನ ಕಲಿಯುಗದಲ್ಲಿ ನೋಡೋದು ತುಂಬ ಕಷ್ಟ ಇದೆ. ಎಲ್ಲರೂ ಡಾಂಬಿಕತೆಯಲ್ಲಿ ಮಾತಾಡೋರೆ, ಹಿಂದೆ ಏನು ತಾಳೆಗರಿಲಿ ಬರ್ದಿಟ್ಟಿದ್ರಲ್ಲ ಅದನ್ನೇ ಓದಿ ಮಾತಾಡೋವಂಥವ್ರಾಗಿರ್ತಾರೆ. ಯಾಕೆಂದರೆ ಬರೆಯೋರು ಬೇರೆ, ಓದೋರು ಬೇರೆ. ಯಾಕೆಂದರೆ ಅದನ್ನು ತಿಳ್ಕೊಂಡು ಬರ್ದಿರೋರಾಗಿರ್ತಾರಲ್ಲ ಅವರು ಮಹಾಸಾಧಕರು. ಇಂತಿಂಥ ಕಾಲಘಟಕದಲ್ಲಿ ಹಿಂಗಿಂಗೆ ನಡೆಯುತ್ತೆ ಅಂತ ತಿಳಿಸಿ ಬರ್ದಿಟ್ಟು ಹೋಗಿದ್ದಾರೆ ನಮ್ಮ ಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ. ತುಂಬ ಜನ ಸ್ವಾಮೀಜಿಗಳು, ತುಂಬ ಜನ ಸನ್ಯಾಸಿಗಳು, ಸ್ವಾಮೀಜಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಸಾಧಕರು, ಚಿಂತಕರು, ಪ್ಲಸ್ ನಮಗೆ ಅಪಾರ ಜ್ಞಾನವುಳ್ಳವಂತಹ ಜ್ಞಾನಿಗಳು ಅಂತ ಹೇಳ್ಬೋದು ಅವ್ರನ್ನ. ಅಂಥವರು ಮಾತ್ರ ತಾಳೆಗರಿಲಿ ಬರೆದು ಕಾಲಜ್ಞಾನ ಘಟಕದಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಹೇಳೋಗಿದ್ದಾರೆ. ನೋಡಿ, ಈಗ ಆಲ್ರೆಡಿ ಉತ್ತರ ಈಶಾನ್ಯದಲ್ಲಿ ಎಂಥ ಅನಾಹುತ ಆಯಿತು ಅಂತ ನೋಡಿದ್ದೀರಿ. ಕೆಲವು ಹೆಣ್ಮಕ್ಳುಗಳ ಒಂದು ಸೌಭಾಗ್ಯವನ್ನು ಕಳೆಯುವಂಥದ್ದಾಯಿತು, ಅಟ್ಯಾಕ್ ಮಾಡಿದ್ರು ಉಗ್ರಗಾಮಿಗಳು, ಈ ರೀತಿಯೆಲ್ಲ ಆಗುತ್ತೆ ಅನ್ನೋದನ್ನು ಆಲ್ರೆಡಿ ಉತ್ತರ ಈಶಾನ್ಯದಲ್ಲಿ ತೊಂದರೆ ಬಂದಿತ್ತು ಅಂತ ಬರೆದರೆ ಇನ್ನೂ ತಪ್ಪಿಲ್ಲ, ಉತ್ತರ ಈಶಾನ್ಯಕ್ಕೂ ಇನ್ನೂ ತಪ್ಪಿಲ್ಲ. ಯಾಕೆಂದರೆ ಶನಿ 12ನೇ ಮನೆ ಕರ್ಮಾಧಿಪತಿಯಾಗಿ ಧರ್ಮದ ಮನೆಯಲ್ಲಿ ಕುಳಿತಿದ್ದಾನೆ. ಸೊ ಹಂಗಾಗಿ ಉತ್ತರ ಈಶಾನ್ಯ ಇದೆಯಲ್ಲ, ವಾಯುವ್ಯ ಇಂಥ ಜಾಗದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕೆ ಅಂತಂದರೆ ಈಶಾನ್ಯ ಭಾಗಗಳೇನಿದೆ ಅದೆಲ್ಲ ಸಂಪೂರ್ಣವಾಗಿ ತೊಂದರೆಗಳು ಒಳಗಾಗುವಂಥ ಚಾನ್ಸಸ್ಸು. ವಾಯುವ್ಯ ದಿಕ್ಕು ಕೂಡ ಅಷ್ಟೇ ತುಂಬ ತೊಂದರೆಗೆ ಒಳಗಾಗುವಂತಹ ದಿಕ್ಕಾಗಿರುತ್ತೆ. ಜೊತೆಗೆ ಆಗ್ನೇಯ ದಿಕ್ಕಿನಲ್ಲೂ ಕೂಡ ತುಂಬ ಸಮಸ್ಯೆಗಳನ್ನು ಉಂಟಾಗುವಂಥದ್ದು ಚಾನ್ಸಸ್ ಇರುತ್ತೆ. ಯಾಕೆಂದರೆ ದಕ್ಷಿಣ ಭಾಗದಲ್ಲೂ ಕೂಡ ತುಂಬ ಸಮಸ್ಯೆಗಳು ಉಂಟಾಗತ್ತೆ. ಏನೆಲ್ಲ ಎಂ ಅನ್ನೋ ಅಕ್ಷರದ ಊರುಗಳಿರ್ಬೋದು, ಕೆ ಅನ್ನೋ ಅಕ್ಷರಗಳಿರ್ಬೋದು, ಟಿ ಅನ್ನೋ ಅಕ್ಷರದ ಊರುಗಳಿರ್ಬೋದು, ಈ ಥರ ಹೆಸರಿನ ಒಂದು ಉಳ್ಳವಂತಹ ಎಂ, ಕೆ, ಟಿ ಅನ್ನೋ ಅಕ್ಷರಗಳೆಲ್ಲ ಏನಿದೆ ಸ್ವಲ್ಪ ವಾಯುವ್ಯ ಭಾಗದಲ್ಲಿ ತುಂಬ ತೊಂದರೆಗಳಾಗುವಂಥದ್ದಾಗಿರುತ್ತೆ. ಯಾಕೆಂದರೆ ಶನಿ ಧರ್ಮಕರ್ಮಾಧಿಪತಿ ಮೇಲೆ ಕುಳಿತುಕೊಂಡಿದ್ದಾನೆ, ಜೊತೆಗೆ ರಾಹು ಕೂಡ ಶನಿ ಮನೇಲಿ ಬಂದು ಕುಳಿತಿದ್ದಾನೆ. ಇಲ್ಲೆಲ್ಲ ಕೂಡ ಒಂದು ಕರ್ಮದ ಫಲಗಳನ್ನು ತಿಳಿಸುವಂತಹ ಶನಿ ಆಗಿರೋದ್ರಿಂದ ಹಿಂದೆ ನಾವೆಲ್ಲ ಏನು ಮಾಡ್ಕೊ ಬಂದಿದ್ದೀವೋ ಅದಕ್ಕೆಲ್ಲ ಒಂದು ಲೆಕ್ಕಾಚಾರವನ್ನು ಇಡುವಂಥ ಸಮಯ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ. ಆದರೆ ರೇವತಿ ನಕ್ಷತ್ರದವ್ರಿಗಾಗಲಿ ಅಥವಾ ಪೂರ್ವಭಾದ್ರ ನಕ್ಷತ್ರದವ್ರಿಗಾಗಲಿ ಈಗ ಆಲ್ರೆಡಿ ಈಗ ಶುರು ಆಗಿದೆ, ನಿಮಗೆ ಸಾಡೆಸ ಶುರು ಆಗಿದೆ. PT master ಬಂದಿದ್ದಾರೆ ನಿಮ್ಮ ರಾಶಿಗೆ, ನಿಮಗೆ ಏನೆಲ್ಲ ಒಳ್ಳೆಯದು ಕೆಟ್ಟದ್ದು ಅಂತ ಕಲ್ಸ್ಕೊಡೋಕೆ ಹೋಗಿ ಬಂದಿಯಾನೆ. ಈಗ ಆಲ್ರೆಡಿ ನಿಮಗೆ 2 ಇಯರ್ಸಿಂದ ಸಫರ್ ಮಾಡ್ತಾ ಇದ್ದೀರಿ, ಸಾಕು ಸಾಕು ಅನ್ನೋಷ್ಟು ಮಟ್ಟಿಗೆ ನಿಮಗೆ ವೇದನೆಗಳು ಕೊಡ್ತಾ ಇದ್ದಾನೆ. ಖಂಡಿತ ರಿಲ್ಯಾಕ್ಸೇಷನ್ ಕೊಡ್ತಾನೆ ಈ ಒಂದು ತಿಂಗಳಲ್ಲಿ. ಯಾಕೆಂದರೆ ಶನಿ ವಕ್ರನಾಗಿ ನೋಡೋದ್ರಿಂದ ಯಾವಾಗ ಶನಿ ನಿಮಗೆ ಬಿಡ್ತಾ ಇದ್ದಾನಲ್ಲ ವಕ್ರಿಗತಿಯಾಗಿ, ನಿಮ್ಮ ಉಸಿರುಗಟ್ಟುವಂಥ ವಾತಾವರಣ ತಿಳಿಗೊಳಿಸ್ತಾ ಹೋಗ್ತಾನೆ. ಹಂಗಾಗಿ ಸ್ವಲ್ಪ ಸುಧಾರಣೆಯನ್ನು ಕಾಣ್ತಾ ಹೋಗ್ಬೋದು ಮೀನರಾಶಿಯವರು, ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಜೊತೆಗೆ ಶುಕ್ರ ಕೂಡ ಚೇಂಜಸ್ ಆಗ್ತಾ ಇದ್ದಾನೆ. ಶುಕ್ರ ಚತುರ್ಥದಿಂದ ಈಗ ಪಂಚಮಕ್ಕೆ ಬರ್ತಾ ಇದ್ದಾನೆ, ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಇಷ್ಟು ದಿನ ಕುಟುಂಬದಲ್ಲಿ ಹೇಗೆ ಸಹಾಯ ಸಹಕಾರಗಳು, ನಿಮ್ಮ ಸ್ವಂತದವರು, ನಿಮ್ಮ ಕುಟುಂಬದವರು, ಫ್ರೆಂಡ್ಸ್ಗಳು ಸ್ವಲ್ಪ ಹೇಗೆ ಸಹಾಯ ಸಹಕಾರ ಮಾಡ್ತೀರೋ ಅದೇ ರೀತಿ ಮುಂದೆ ಮಾಡ್ತಾ ಹೋಗ್ತಾರೆ. ಶನಿ ವಕ್ರಗತಿಯಲ್ಲಿ ಚಲನೆ ಮಾಡೋದ್ರಿಂದ ಮೀನರಾಶಿಯವರು ಬ್ರೀತಿಂಗ್ ಮಾಡ್ಬೋದು. ಸ್ವಲ್ಪ ಪ್ರಮೋಷನ್ ಮಾಡಿಸ್ಕೋಬೇಕು ಅನ್ನೋರೆಲ್ಲ ಈ ಒಂದು ತಿಂಗಳಲ್ಲಿ ಪ್ರಮೋಷನ್ ಮಾಡಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಶುಕ್ರ ಕೂಡ ಪಂಚಮ ಸ್ಥಾನಕ್ಕೆ ಬರ್ತಾರಿಂದ ಮಕ್ಕಳು ಎಜುಕೇಷನ್ ಕೂಡ ತುಂಬ ಚೆನ್ನಾಗಾಗತ್ತೆ. ಖಂಡಿತ ರೇವತಿ ನಕ್ಷತ್ರದವ್ರು ಏನಿದ್ದೀರಿ, ಹಾಗೆ ಮೀನರಾಶಿಯವ್ರು ಏನಿದ್ದೀರಿ, ಪೂರ್ವಭಾದ್ರ ನಕ್ಷತ್ರದವ್ರು ಏನಿದ್ದೀರಿ, ಖಂಡಿತ ನಿಮಗೆ ಈ ಒಂದು ಶನಿಯ ಒಂದು ಪರಿಸ್ಥಿತಿ ಸುಧಾರಿಸ್ಕೊಳ್ಳೋಕ್ಕೆ ನಿಮಗೆ ಬ್ರೀತಿಂಗ್ ಕೊಡ್ತಾ ಹೋಗ್ತಾನೆ. ನೋಡಿ, ಮಾಸ್ಟ್ರು ಯಾವಾಗಲೂ ಶಿಕ್ಷೆ ಕೊಡ್ತೀರ ಮಕ್ಳಿಗೆ ಏನಾಗುತ್ತೆ, ಸಖತ್ತು ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಮಕ್ಕಳಿಗೆ ಫ್ರೀಡಮ್ ಬಿಡೋಣ, ಫ್ರೀ ಬಿಡೋಣ ಅಂತ ಹೇಳಿ ಶನಿ ವಕ್ರಗತಿ ಸಂಚಾಲನೆ ಮಾಡ್ತಾ ಇರೋದ್ರಿಂದ ಖಂಡಿತ ಮೀನರಾಶಿಯವರಿಗೆ ಒಳ್ಳೆಯದಾಗತ್ತೆ. ಇದೇ ವರಮಹಾಲಕ್ಷ್ಮಿ ಹಬ್ಬ ಮೀನರಾಶಿಯವರಿಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ಆಲ್ರೆಡಿ ನಿಮಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಯಾವ ಟೈಮಲ್ಲಿ ವರಮಹಾಲಕ್ಷ್ಮಿ ಹಬ್ಬ ನೋಡಬೇಕು, ಯಾವ ದಿನ ಮಾಡಬೇಕು, ಯಾವ ಲಗ್ನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂರಿಸ್ಬೇಕು ಅಂತ ಹೇಳಿದ್ದೀನಿ. ಅದನ್ನು ಮಾಡಿ ಮುಂದಿನ ವರ್ಷಗಳಲ್ಲಿ ನಿಮ್ಮಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೋಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಮಹಾಲಕ್ಷ್ಮಿ ಸಕಲವೂ ನಿಮಗೆ ಪ್ರದಾಯಿಸಲಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.